ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಿನ್ನೆ ಉಪವಾಸ ಆಗಿತ್ತು, ಇವತ್ತು ಅಮಾವಾಸ್ಯೆ ಅನ್ನ. ಮತ್ತು ಹುಬ್ಬಳ್ಳಿ ಸಿದ್ಧಾರೂಢಜ್ಜಂದು ಇವತ್ತು ದೊಡ್ಡ ಜಾತ್ರೆ ತೇರು ಇರ್ತೈತಿ ಇವತ್ತು. ಅದಕ್ಕೆ ಸಿದ್ಧಾರೂಢಜ್ಜಂದು ಅಮಾವಾಸ್ಯೆ ಆಯ್ತು, ಪೂಜಾ ಎಲ್ಲ ಈ ರೀತಿ ಮನೆಯಲ್ಲಿ ದೇವರ ಪೂಜೆ ಎಲ್ಲ ಮಾಡ್ಕೊಂಡು ಬೆಳಗ್ಗೆ ಲಗುನ ಎದ್ದ ಇವತ್ತು ನಾವು ನೈವೇದ್ಯಕ್ಕೆ ಮಹಾಶಿವರಾತ್ರಿ ಅಮಾವಾಸ್ಯೆ ಅಂತ ಕಾಸ ಗೋಧಿ ಹುಗ್ಗಿ ಮಾಡ್ತೇವೆ. ಗೋಧಿ ಹುಗ್ಗಿ ಮತ್ತು ಹಪ್ಪಳ, ಶಾಂಡ್ಗಿ ಆ ಥರದ ಫುಲ್ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದೆ ನಾನು. ಗೋಧಿ ಹುಗ್ಗಿದು ಯಾವಾಗೂ ಹಾಕೇ ಇರ್ಕಿಲ್ಲ ಡೀಟೇಲ್ ವಿಡಿಯೋ. ಈಗ ನಿಮ್ಮೊಂದಿಗೆ ಇದನ್ನು ಹುಗ್ಗಿ ಹೆಂಗೆ ಮಾಡೋದು ಅನ್ನೋದು ತೋರ್ಸಾತನು. ನೀವು ಯಾವಾಗಲಾದರೂ ಮತ್ತೆ ಯಾವಾಗಾದರೂ ಈ ರೀತಿ ಮಾಡ್ಕೋರಿ. ಗೋಧಿ ಹುಗ್ಗಿ ಮಾಡ್ಕಾಕ ಪಾಲಿಸ್ ಗೋಧಿ ಬೇಕು. ನಾರ್ಮಲ್ ಗೋಧಿಯಿಂದ ಹುಗ್ಗಿ ಮಾಡ್ಕೋಕೆ ಬರಂಗಿಲ್ಲ. ಪಾಲಿಸ್ ಗೋಧಿನ ಇವನ್ನ ರಾತ್ರಿ ಒಂದು ಸ್ವಲ್ಪ ತೊಳೆದ ಕಾಸ ನೀರೆಲ್ಲ ಬಸದ ಬೋಗೋಣಿ ಮೇಲೆ ಪ್ಲೇಟ್ ಮುಚ್ಚಿ ಹಂಗೆ ಇಟ್ಟಿದ್ನಿ. ಬೆಳಗ್ಗೆ ಇದನ್ನು ಕುಕ್ಕರ್ಗೆ ಹಾಕಿ ಕಾಸ ಅದಕ್ಕೆ ಒಂದು 4-5 ಚರ್ಗಿ ನೀರು ಹಾಕಬೇಕು. ಅಂದ್ರೆ ಒಂದು ಬೌಲ್ ನೀರು ತೊಗೊಂಡ್ರಂದ್ರೆ ಆ ಥರ 6 ಪಟ್ಟು ನೀರು ಹಾಕಬೇಕು. ಹುಗ್ಗಿ ಅಂದ್ರೆ ಟೇಸ್ಟ್ ಆಗ್ತೈತಿ. ಮತ್ತೊಮ್ಮೆ ಬೇಕಾದ್ರೆ ನೋಡಿ ನಡಕ್ಕೆ ಕಾಶಿ ಹಾಕೊಳ್ಳೋಕ್ಕೂ ಬರ್ತೈತಿ. ಆದ್ರೆ ನಾನು ಮಾತ್ರ ಒಂದು 5ರಿಂದ 6 ಅಷ್ಟು ನೀರು ಹೆಚ್ಚಿಗೆ ಹಾಕಿರ್ತೇನೆ. ಇದನ್ನು ಕುಕ್ಕರ್ ಗ್ಯಾಸ್ ಮೇಲೆ ಇಟ್ಟು ಕಾಸ 8-9 ಸೀಟಿ ಮಾಡೀನಿ ನಾನು. ಸೀಟಿ ಮಾಡಿ ಕಾಸ ಆಮೇಲೆ ತೆಗೆದು ನೋಡೀನಿ, ಒಂದು ಸ್ವಲ್ಪ ಹಿಂಗೆ ಕುದ್ದಿತ್ತು. ಅದನ್ನು ಚಮಚ ಸಹಾಯದಿಂದ ಹಿಂಗೆ ತಿರುವೀನಿ. ಆದರೂ ಇನ್ನೂ ಒಂದು ಸ್ವಲ್ಪ ಕಾಳು ಕಾಳು ಐತಿ ಸರಿ ಅಂತ ಕಾಸು ಮತ್ತೆ 2 ಸೀಟಿ ಮಾಡ್ಬೇಕಂತೇಳಿ ಮತ್ತು 2 ಕಾಶ್ ನೀರು ಹಾಕಿ ಕಾಸ 2 ಸೀಟಿ ಮಾಡೀನಿ. ಈ ಗೋಧಿ ಹುಗ್ಗಿಗೆ ಒಂದು ಮಸಾಲೆ ನೋಡಿರಿ, ಈ ಜಾಜಿಕಾಯಿ, ಒಂದು 4 ಏಲಕ್ಕಿ, ಒಂದು ಕೆಂಪು ಹೂವು, ಜಾಜಿ ಹೂವು, ಲವಂಗ ಮತ್ತು ಡ್ರೈ ಫ್ರೂಟ್ಸು, ಗೋಡಂಬಿ, ಬದಾಮ, ಇದೆಲ್ಲ ಮಸಾಲೆ ಪದಾರ್ಥ ಒಂದು ಸ್ವಲ್ಪ ಹುರ್ಕೋಬೇಕು. ಇದಕ್ಕೆ ಕಸಕಸಿನೂ ಹಾಕಬೇಕಾಗಿತ್ತು, ನನ್ನ ಹತ್ರ ಇರಾಕಿಲ್ಲ, ಅದನ್ನು ಹಾಕಲಿಲ್ಲ ನಾನು. ಕಸಕಸಿನೂ ಹಾಕ್ರಿ ನೀವು, ಟೇಸ್ಟ್ ಆಗ್ತೈತಿ. ಆಮೇಲೆ ಅದನ್ನು ಹುರಿದಿಟ್ಕೊಂಡು ತೆಗೆದಿಟ್ಟು ಕಾಸ ಒಂದು ಸ್ವಲ್ಪ ತುಪ್ಪ ಹಾಕಿ ಬದಾಮ ಗೋಡಂಬಿ ಏನಿರ್ತೈತಲ್ಲ ಅದನ್ನೊಂದು ಸ್ವಲ್ಪ ತುಪ್ಪದಾಗ ಹುರಿದ ಕಾಸ ಅದಕ್ಕೆ ಮತ್ತೆ ನಾವು ಒಣ ಕೊಬ್ಬರಿನೂ ಹಾಕಿ ಹುರಿಬೇಕು. ಅಂದ್ರೆ ಒಣ ಕೊಬ್ಬರಿ ತುಪ್ಪದೊಳಗೆ ಹುರಿದ್ರೆ ಟೇಸ್ಟ್ ಹೆಚ್ಚಿಗೆ ಕೊಡ್ತೈತಿ. ಅದ್ರ ಸಂಬಂಧ ಇವನ್ನೆಲ್ಲ ಡ್ರೈ ಫ್ರೂಟ್ಸು ಹುರಿದಿಟ್ಕೊಂಡು ಅಂದ್ರೆ ಹುಗ್ಗಿ ಮಾಡುವಾಗ ಲಘು ಈಸಿ ಆಗ್ತೈತೆ ಅನ್ನೋ ಸಂಬಂಧ ಈ ರೀತಿ ಹುರಿದಿಟ್ಕೊಂಡು ಅದು ಏಲಕ್ಕಿ ಪುಡಿ ಏನಿರ್ತೈತಲ್ಲ ಅದನ್ನ ಸ್ವಲ್ಪ ಮಿಕ್ಸಿ ಒಳಗೆ ಪುಡಿ ಮಾಡ್ಕೋಬೇಕು. ಇದು ಸ್ವಲ್ಪ ಐತನ ನನಗೆ ಪುಡಿ ಆಗಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡೆ ನಾನು. ಈ ಗೋಧಿ ಹುಗ್ಗಿಗೆ ಯಾವಾಗ್ಲೇನ ಮಾಡಿದ್ರೆ ಅದನ್ನು ಮಸಾಲೆ ಪೌಡ್ರ್ ಅದ ಮಕ್ಕಳೇ ಮಾಡಿ ಹಾಕ್ಕೊಂಡ್ರೆ ಭಾಳ ಚಲೋ ಆಗ್ತೈತಿ. ಅದರ ಸಂಬಂಧ ಅದು ಫ್ರೆಶ್ ಆಗಿ ಮಾಡಿ ಹಾಕಬೇಕು. ಇದು ಗೋಧಿ ಎಲ್ಲ ಕಾಳು ಕುದ್ದಿತ್ತು ನೋಡ್ರಿ, ಇಲ್ಲಿ ನಿಮಗೆ ಗೊತ್ತಾಗ್ತಿರ್ಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಕಾಶಿ ಕಾಸ ಒಂದು ವಾಟೆದಷ್ಟು ಅಷ್ಟು ನೀರು ಹಾಕೀನಿ. ಆಮೇಲೆ ಬೆಲ್ಲ ಹಾಕಿ ಕಾಸ ಕುದಿಯಾಕಿಟ್ಟೀನಿ ನಾನು ಅದನ್ನು. ಒಂದು ಸ್ವಲ್ಪ ಕುದಿಯುವಾಗ ಇದು ಗೋಧಿ ಹುಗ್ಗಿಗೆ ಒಂದು ಚಮಚದಷ್ಟು ಉಪ್ಪು ಹಾಕಬೇಕು. ಉಟ್ಟನ್ನು ಉಪ್ಪು ಹಾಕಿ ಕಾಸ ಅದನ್ನು ಕುದ್ದಿಂದ ಅದಕ್ಕೆ ಡ್ರೈ ಫ್ರೂಟ್ಸ ಕೊಬ್ಬರಿ ಏನು ಹುರಿದಿರ್ತವಲ್ಲ ಅದನ್ನು ಸಣ್ಣ ಉರಿ ಒಳಗೆ ಕುದಿಸ್ಬೇಕು. ಬೆಲ್ಲ ಹಾಕಿದ್ದಿಂದ ಭಾಳ ಜೋರು ಉರಿ ಒಳಗೆ ಹುಗ್ಗಿ ಕುದಿಸೋ ಹಾಗಿಲ್ಲ. ಸಣ್ಣ ಉರಿ ಒಳಗೆ ಕುದಿಸಿ ಏಲಕ್ಕಿ ಪುಡಿ ಹಾಕಿದ್ರೆ ಗೋಧಿ ಹುಗ್ಗಿ ರೆಡಿ ಆಯಿತು. ಈ ರೀತಿ ನೀವು ಬೆಲ್ಲ ಹಾಕಿದ್ದಿಂದ ಸಣ್ಣ ಉರಿ ಒಳಗೆ ಒಂದು 10-15 ನಿಮಿಷ ಕುದಿಸ್ರೆ ಹುಗ್ಗಿ ಭಾಳ ಟೇಸ್ಟ್ ಆಗ್ತೈತಿ. ಈ ರೀತಿ ನೋಡ್ರಿ, ನೀವು ಹುಗ್ಗಿ ರೆಡಿ ಆಯಿತು. ಹುಗ್ಗಿ ಜೋಡಿ ಕಾಂಬಿನೇಷನ್ ಹಪ್ಪಳ, ಸ್ಯಾಂಡ್ಗಿ ಮತ್ತು ಹಾಲು, ತುಪ್ಪ ಇದ್ರನ ಹುಗ್ಗಿ ಟೇಸ್ಟ್ ಆಗ್ತೈತಿ. ನಾನು ಇವತ್ತು ನೈವೇದ್ಯಕ್ಕೆ ಗೋಧಿ ಹುಗ್ಗಿ, ಬಟಾಟಿ ಪಲ್ಯ, ಕಡಲೆಬೇಳೆ ಕೋಸಂಬರಿ ಮತ್ತು ಬದ್ನಿಕಾಯಿ ಪಲ್ಯ, ಅನ್ನ ಈ ರೀತಿ ಅಡುಗೆ ಮಾಡಿ ಕಾಸ ಹಪ್ಪಳ ಅಥವಾ ಸ್ಯಾಂಡ್ಗಿ ಎಲ್ಲ ಕರೆದ ಇಟ್ಕೊಂಡಿದ್ನಿ. ಹಪ್ಪಳ ಸ್ಯಾಂಡ್ಗಿ ಒಂದು ಸ್ವಲ್ಪ ಎಲ್ಲ ಹೊಸವ ಇದ್ದು ಇವು, ಅದ್ರ ಸಂಬಂಧ ಕೆಂಪು ಕೆಂಪಾಗಿದ್ದಾವು. ಆಮೇಲೆ ಹಳಿಗಾಲ ಬಿದ್ದ ಕೂಡಲೇ ಒಂದು ಸ್ವಲ್ಪ ಬೆಳಗಾಗ್ತಾವೆ ಇವು. ಈ ರೀತಿ ಎಲ್ಲ ಸ್ಯಾಂಡ್ಗಿ ಹಪ್ಪಳ ಎಲ್ಲ ಮಾಡಿ ಜಗಲಿ ಮೇಲೆ ಎಡೆ ಹಿಡಿದ ಸಿದ್ಧಾರೂಢ ಜಾಗ ಟ್ಯಾಕ್ಟ್ರಕ್ಕೆ, ಆಮೇಲೆ ಮೂರು ದೇವರಿಗೆ ಬಸವಣ್ಣ, ದ್ಯಾಮಮ್ಮ, ಹನುಮಪ್ಪ ಎಲ್ಲ ದೇವ್ರಿಗೆ ಎಡೆ ಕೊಟ್ಟ ಈ ರೀತಿ ನಾ ಅಮಾವಾಸ್ಯೆ ಪೂಜಾ ಗೋಧಿ ಹುಗ್ಗಿ ನಿಮ್ಮೊಂದಿಗೆ ಹಂಚ್ಕೊಂಡನು. ಈ ಗೋಧಿ ಹುಗ್ಗಿ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನೀವೆಲ್ಲ ಹುಗ್ಗಿ ಹೆಂಗೆ ಮಾಡ್ತೀರ ಅನ್ನೋದು ನನಗೆ ಹೇಳ್ರಿ. ನಿಮ್ದು ಚಲೋ ಆಗೈತೆ ಇಲ್ಲೋ, ನಾ ಮಾಡೋದು ನೀವು ಮಾಡೋದು ಡಿಫ್ರೆನ್ಸ್ ಇರ್ತೈತೆ ಇದ್ರೆ ನಾ ಮಾಡೋ ಟೈಪ್ ನೀವು ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.